ಆಂಟಿ ಆರಾಮ್ರಿ? ತಗೋರಿ ಲಗ್ನ ಪತ್ರ.
ಅಯ್ಯ ಆರಾಮೇವ, ನಿಮ್ಮ ಅಣ್ಣನ ಲಗ್ನ ಫಿಕ್ಸ್ ಆತ?
ಹ್ಞೂ ರೀ ಆಂಟಿ, ಫಿಕ್ಸ್ ಆಗಿ ಮದ್ವೆ ಆಗಿ ಮತ್ತೆ ಒಂದ್ ವಾರ ಆತ.
ಅಯ್ಯ ಈಗ ಲಗ್ನ ಪತ್ರ ಕೊಡಕ್ ಬಂದಿಯಲ್ಲ ಯವ್ವ ಮತ್ತ?
ಓ ಅದಾ, ಲಗ್ನ ಪತ್ರ ಬಾಳ ಮಿಕ್ಕ್ಯಾವ್ರಿ ಮನ್ಯಾಗ. ನಮ್ಮವ್ವ ಸುಮ್ನೆ ರದ್ದಿ ಹಾಕ್ತಾಳ, ವೇಸ್ಟ್ ಯಾಕೆ ಮಾಡೋದು ಅಂತಂದ್ ಹಿಂಗ ಎಲ್ಲಾರ್ಗು ಕೊಟ್ಕೊಂತ ಹೊಂಟಿದ್ದೆ ರೀ.
ಅಯ್ಯ ಮದುವೆ ಆಗಿಂದ ಕೊಡಕ್ ಬಂದಿಯಲ್ಲ, ತಗೊಂಡೇನ್ ಮಾಡೋ ನಾವ?
ಅದೇನ್ ಗೊತ್ತಿಲ್ರಿಪ್ಪ, ನಮ್ಮವ್ವ ಕೊಟ್ಟ ಬಾ ಅಂದಾಳ ಬಂದೇನಿ, ತಗೋರಿ. ಅಂದಂಗ ಆಯಾರ ಎಷ್ಟ್ ಕೊಡ್ತೀರಿ ನೀವ?
ಅಯ್ಯ ಮದುವಿಗೆ ಕರೆದಿಲ್ಲ, ಮದ್ವಿ ಊಟನ ಮಾಡಿಲ್ಲ, ಆಯಾರ ಹೆಂಗ್ ಕೊಡೋಣ ನಾವು?
ಈ ಆಂಟಿ ನೀವ್ ಅದಕ್ಕೂ ಏನ್ ಟೆನ್ಷನ್ ತಗೋಬ್ಯಾಡ್ರಿ, ಮದ್ವಿ ಊಟ ಇನ್ನು ಮಿಕ್ಕೈತಿ, ಫ್ರಿಜ್ ನಾಗ ಹಂಗ ಇಟ್ಟಿವಿ, ಬಂದ್ ಮನೆಗೆ ಊಟ ಮಾಡಿ ಆಯಾರ್ ಕೊಟ್ಟು ಹೋಗ್ರಿ ನೀವು.
ಏ ಎಂತ ಮಬ್ಬದಿ ಏವ ನೀನ, ಮೊದ್ಲು ಹೋಗಿ ಶಾಣೆಕಿದಿ, ಹೋಗೋಗ ಕೆಲ್ಸದ.
ಅಯ್ಯ ಬಿಡ್ರಿ, ಈ ಆಂಟಿ ಇಲ್ಲ ಅಂದ್ರೆ ಬೇರೆ ಆಂಟಿ ಕೊಡ್ತೀನಿ. ಅವ್ವ, ನಿಂಗೊಂದ್ ಗುಡ್ ನ್ಯೂಸ್.
ನಾನು ಶಿವಕ್ಕ ಜಾಲಿಯಾಳ, ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕಂತೇಳಿ. ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮಗಪ್ಪನ ಕೂಡ ಹೊಂಟ್ಲರಿ. ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ. ಅವ 2-3 ದಿನ ಆಕಿನ ಟೂರಿಗೆ ಕರ್ಕೊಂಡು ಹೋದೆ, ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ. ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ, ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವ್ರಿ, ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನ್ರಿ. ಅವ ಮೋಸ ಮಾಡಿ ಆಕಿನ ತಗೊಂಡ್ ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ಮ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ, ನಮ್ಮ ಮಗಳು ನಮ್ಗೆ ತಂದು ವಾಪಸ್ ಕೊಡ್ರಿ. ಏ ಸಾರ್ ಹೆಂಗಾಗೈತ್ ನೋಡ್ರಿ ಇದು.
ವಾವ್.
ಆತ ತಂಗಿಗೆ ಅಷ್ಟ ಇವತ್ತು ಊಟ, ನಿನಗಿಲ್ಲ, ಕುಂದ್ರನಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ನನ್ನ ಹೆಸರು ಗಾಯತ್ರಿ ಅಂತಂದು. ಆಂಟಿ, ನಾನು ನಿಮ್ಮ ದೊಡ್ಡ ಫ್ಯಾನ್ ರೀ, ಅದಕ್ಕೆ ಛತ್ರಿ ಬಂದು ಹಿಡ್ದೇನ್ರಿ. ತಗೋರಿ.
ಆತವ
ಏನಿಲ್ರಿ, ಸುಮ್ಮನೆ ಮಳಿ ಬರಾತೈತೆ, ವಿಡಿಯೋ ಮಾಡಾಕಂತ ಅವ್ರ ಕಡೆ ಕೊಟ್ಟೇನಿ ಛತ್ರಿ.
ನೋಡಿ ಎಷ್ಟು ಸುಳ್ಳು ಹೇಳಕತ್ತ. ನಾನು ಶಿವಕ್ಕ ಜಾಲಿಯಾಳ, ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕಂತೇಳಿ. ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮಗಪ್ಪನ ಕೂಡ ಹೊಂಟ್ಲರಿ. ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ. ಅವ 2-3 ದಿನ ಆಕಿನ ಟೂರಿಗೆ ಕರ್ಕೊಂಡು ಹೋದೆ, ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ. ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ, ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವ್ರಿ, ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನ್ರಿ. ಅವ ಮೋಸ ಮಾಡಿ ಆಕಿನ ತಗೊಂಡ್ ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ಮ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ, ನಮ್ಮ ಮಗಳು ನಮ್ಗೆ ತಂದು ವಾಪಸ್ ಕೊಡ್ರಿ.